ಬೆಳಗಾವಿ ಸುದ್ದಿ.com ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಮಧ್ಯಾಹ್ನ ಮೋಡ ಕವಿದ ವಾತಾವರಣ, ಒಂದು ಕಡೆ ಬಿರುಗಾಳಿ ಬಿಸಿದಂತಹ ಸಂದರ್ಭದಲ್ಲಿ ಇವತ್ತು ಬೆಳಗಾವಿಯ ಹಿರೇಬಾಗೇವಾಡಿ ಹತ್ತಿರ ಘಾಟ್ನಲ್ಲಿ ಒಂದು ಘಟನೆ ನಡೆದಿದೆ. ಆ ಘಟನೆ ಏನಂತಂದ್ರೆ ಸರಣಿ ಅಪಘಾತ. ಮೊದಲು ಒಂದು ಟ್ಯಾಂಕರ್ ನಿಯಂತ್ರಣ ತಪ್ಪಿ ಒಂದು ಏನಂದ್ರೆ ಕಂಟೈನರ್ ನಿಯಂತ್ರಣ ತಪ್ಪಿ ಬಿದ್ದಿದೆ. ಅದು ಬಿದ್ದ ತಕ್ಷಣ ಹಿಂದಿಂದ ಬಸ್ ಇದೆ. ಆ ಬಸ್ಸು ಏಕಾಏಕಿ ಬಸ್ನವನು ಬ್ರೇಕ್ ಹಾಕಿದ್ದಾನೆ. ಆ ನಂತರ ಹಿಂದಿಂದ ಬಂದು ಅದನ್ನ ಲಾರಿ ಡಿಕ್ಕಿ ಹೊಡೆದಿದೆ. ಆಮೇಲೆ ಲಾರಿ ಡಿಕ್ಕಿ ಹೊಡೆದಿದೆ ಅಂತೇಳಿ ಆಯ ತಪ್ಪಿಸಲು ಹೋಗಿ ಒಂದು ಬೈಕ್ ಸವಾರನೊಬ್ಬ ಬಸ್ಸಿಗೆ ಗುದ್ದಿದ್ದಾನೆ. ಹೀಗೆ ಬೆಳಗಾವಿಯ ಹಿರೇಬಾಗೇವಾಡಿ ಹತ್ತಿರ ಘಾಟ್ನಲ್ಲಿ ಒಂದು ಸರಣಿ ಅಪಘಾತ ಸಂಭವಿಸಿದೆ. ಇದು ಯಾವಾಗ ಅಂತಂದ್ರೆ ಇವತ್ತು ಮಧ್ಯಾಹ್ನ ಮೋಡ ಕವಿದ ವಾತಾವರಣ, ಆ ಬಿರುಗಾಳಿ, ಸುಂಟರ ಗಾಳಿ ಧೂಳೆಬ್ಬಿಸಿದಂತ ಸಂದರ್ಭದಲ್ಲಿ ಈ ಒಂದು ಸರಣಿ ಅಪಘಾತ ಸಂಭವಿಸಿದೆ. ಆ ಬೈಕ್ ಸವಾರ ಹೆಲ್ಮೆಟ್ ಹಾಕಿದ್ದರಿಂದ ಯಾವುದೇ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕೆಲವು ಕಾಲ ಈ ಒಂದು ಸರಣಿ ಅಪಘಾತದಿಂದ ಟ್ರಾಫಿಕ್ ಜಾಮ್ ಆಗಿತ್ತು. ಸ್ಥಳಕ್ಕೆ ಧಾವಿಸಿದಂತ ಹಿರೇಬಾಗೇವಾಡಿ ಪೊಲೀಸರು ಕ್ರೇನ್ಗಳನ್ನು ತಂದು ರಸ್ತೆಯ ಮೇಲೆ ಪಲ್ಟಿಯಾಗಿದ್ದಂತಹ ಲಾರಿ ಮತ್ತು ಇನ್ನಿತರ ವಾಹನಗಳನ್ನ ತೆರವು ಮಾಡಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಸಂಚಾರ ಸುಗಮವಾಯಿತು. ಸ್ಥಳಕ್ಕೆ ಧಾವಿಸಿದಂತಹ ಹಿರೇಬಾಗೇವಾಡಿ ಪೊಲೀಸರು ಏನು ರಸ್ತೆಯ ಮೇಲೆ ಪಲ್ಟಿಯಾಗಿದ್ದಂತಹ ಕಂಟೈನರು ಮತ್ತು ಟ್ಯಾಂಕರು ನೋಡಿ ಯಾವ ರೀತಿಯಾಗಿ ಆ ಬೈಕ್ ಸವಾರ ಬಸ್ಸಿಗೆ ಹೋಗಿ ಗುದ್ದಿದ್ದಾನೆ. ಇದು ಯಾವ
ನಮ್ಮ K1 ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲು ಕೆಳಗಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.